ಅಂತ ಕೇಳೋರು ಏಳು ಜನ.
ಹಾ ಹಾ ಹಾ
ಇದು ಕಾಳಿಕಾಂಬ, ಅದು ಗಣೇಶ, ಇದು ವೀರಭದ್ರೇಶ್ವರ.
ಹಾ. ಅಂದ್ರೆ ಮೂಲ ದೇವ್ರಿಗೆ
ಮೂಲ ದೇವರು ಇದು, ಅಲ್ಲಿಂದ ಉದ್ಭವ ಆಗಿರೋ ದೇವರು ಇದು.
ಇದು ಅದು ಬೆನ್ನಿಗೆ ಮಾತ್ರ ಪೂಜೆ ಮಾಡೋದು.
ಬೆನ್ನು ಪೂಜೆ ಈಗ ಆ ಕಾಲದಿಂದ ಬೆನ್ನಿಗೆ ಪೂಜೆ.
ಇವರು ಆ ಕಡೆ ತಿರ್ಕೊಂಡಿದ್ದಾರೆ.
ಆ ಕಡೆ ಛತ್ರಿ ಕಂಡ ಕಾಣುತ್ತೆ.
ಸ್ನೇಹಿತರೆ ನಮಸ್ಕಾರ. ಇವತ್ತಿನ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತನ ಹೇಳ್ತಾ ಇವತ್ತು ನಾವಿದ್ದೀವಿ ಸ್ನೇಹಿತರೆ ಚಾಮರಾಜನಗರ ತಾಲೂಕು ತೆಳ್ಳನೂರು ಗ್ರಾಮದಲ್ಲಿರುವಂತಹ ಶ್ರೀ ವಿಷಕಾಳಿ ಬ್ರಹ್ಮ ಶ್ರೀ ಕಾಳಿಕಾಂಬ ದೇವಸ್ಥಾನದ ಮುಂಭಾಗ. ಈ ಒಂದು ದೇವಸ್ಥಾನದ ವಿಶೇಷ ಏನಪ್ಪಾ ಅಂದ್ರೆ, ಇಲ್ಲಿ ಸುತ್ತಮುತ್ತ ಹಾವು ಕಡ್ದಂಥವ್ರನ್ನ ಈ ದೇವಸ್ಥಾನದ ಒಳಗೆ ಬಂದು ಅಲ್ಲಿ ಒಂದು ಬೇವಿನ ಸೊಪ್ಪಿನಲ್ಲಿ ಮಂತ್ರ ಹೊಡೆದು ಮತ್ತು ಪ್ರಸಾದನ ಕೊಟ್ಟ ತಕ್ಷಣ ಇಲ್ಲಿ ಗುಣಮುಖರಾಗಿರುವಂತಹ ಹಲವಾರು ಒಂದು ಸನ್ನಿವೇಶಗಳು ಇಲ್ಲಿ ನಡೆದಿದೆ ಮತ್ತು ತುಂಬಾ ಉದಾಹರಣೆಗಳನ್ನ ತಾವು ಇಲ್ಲಿ ಕಾಣ್ಬೋದು. ಮತ್ತೆ ಈ ದೇವಸ್ಥಾನದ ವಿಶೇಷ ಏನು ಮತ್ತು ವಿಸ್ತಾರ ಏನು ಅಂತ ಈ ಒಂದು ದೇವಾಲಯದ ಅರ್ಚಕರನ್ನ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಹಾಗಾದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ.
ಇದು ಚಾಮರಾಜನಗರ ತಾಲೂಕು ಸಂತೆಮರಳ್ಳಿ ಹೋಬಳಿ ತೆಳ್ಳನೂರು ಗ್ರಾಮದಲ್ಲಿರುವ ವಿಶ್ವಮನ್ ಕಾಳಿಕಾದೇವಿ ಅಮ್ಮನವರ ದೇವಸ್ಥಾನ. ಇದರ ವಿಶೇಷ ಏನೆಂದರೆ, ಹಿಂದೆ ಇದು 800 ವರ್ಷ ಕಾಲದ ದೇವಸ್ಥಾನ, ಅಕ್ಕಬುಕ್ಕರ ಕಾಲದ ದೇವಸ್ಥಾನ. ಆದ್ದರಿಂದ ಇದು ಹಿಂದೆ ಸಂರಕ್ಷಣೆ ಆಗಿತ್ತು. ಆ ದಿವಸ ಇಲ್ಲಿ ಎರಡು ಸರ್ಪಗಳು ಆನಂದ ಆಡ್ತಿದ್ದು. ಪಾಯಸ ಕೊಪ್ಪಳ ಕಡೆಗೆ ಬಿತ್ಕೊಂಡಾಗ ಆಗ 5 ವರ್ಷ ಹುಡುಗಿ ಮೇಲೆ ಬಂದು ಆವೇಶ ಬಂದಾಗ ಹೇಳ್ತು. ಆಗ ಒಪ್ಪಲಿಲ್ಲ ಯಾರು, ಆಗ ಒಪ್ಪಲಿಲ್ಲ. ಆಗ ಇತಿಹಾಸದಲ್ಲಿ ಪುನಃ ದೇವರು ಬಾಗ್ಲಾಕೊಂಡು ಹೊರಗಡೆ ಕೂತ್ಕೊಳ್ಳಿ ಅಂತ ಹೇಳಿದ್ರು. ಆಗ ದೇವರು ಮುಖ ನಾನು ಆಹ್ವಾನ ಕೊಡ್ತೀನಿ ಅಂತ ಹೇಳಿದಾಗ ದೇವರು ಹಿಂದ್ಮಗನಾಯ್ತು. ಹಿಂದ್ಮಗನಾದಾಗ ಹಿಂದ್ಮಗನಾಯ್ತು. ಹಿಂದ್ಮಗನಾಗಿ ಆಗ ಎಲ್ಲ ಊಟ ಮಾಡಿದ್ಮೇಲೆ ಯಾರು ಇಲ್ಲಿ ನನ್ನ ಎಲ್ಲ ಸೂರ್ಯದ ಗಂಟ ನನ್ನೆಲ್ಲ ಬಂದು ಸೇರಿದಾಗ ನಾ ಅವ್ರನ್ನ ವಿಷನಿಗೆ ಎಳ್ಕೊಂಡು ಬದುಕಿಸ್ತೀನಿ ಅಂತ ಆಹ್ವಾನ ಕೊಟ್ಟ ಮೇಲೆ ಇಲ್ಲಿ ಅಲ್ಲಿಂದವರೆಗೆ ಯಾವುದು ಇಲ್ಲಿ ಯಾವುದು ಯಾರು ಸತ್ತಿಲ್ಲ, ಮಾಡಿಲ್ಲ.
ಹ್ಮ್ ಹ್ಮ್
ಬಂದು ಒಯ್ತಾರೆ, ಪೂಜೆ ಮಾಡಿಸ್ಕೊತಾರೆ, ಮಂತ್ರ ಹೊಡತ್ತೀವಿ, ಮಂತ್ರ ಹೊಡ್ಕೊಂಡು ಇದು ಮಾಡ್ಕೊಂಡು ಒಯ್ತಾವ್ರ.
ಹ್ಮ್ ಹ್ಮ್
ಇದು ಇತಿಹಾಸ ಯಾವ ಕಾಲದಿಂದ ನಡೆದು ಬಂದಿರೋದು.
ಹಾ, ಮಾತಾಡಿ.
ಇಲ್ಲಿ ಯಾವ ಕಡೆಯವರು 12 ಗಂಟೆ 1 ಗಂಟೆ ರಾತ್ರಿ ಆದ್ರೂ ಕರ್ಕೊಂಬಂದು ದೇವಸ್ಥಾನದಲ್ಲಿ ಅವ್ರಿಗೆ ಮಂತ್ರ ಗಿಂತ್ರ ಬರೆದು ಅವ್ರಿಗೆ ವಿಷನಿಗೆ ಸ್ವಲ್ಪ ಕಡಿಮೆ ಆಗಂತ ಕಳಿಸ್ತೀವಿ.
ಹ್ಮ್ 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 ಹ್ಮ್
ಬೇವಿನ ಸೊಪ್ಪು ಕೊಟ್ಟಾಗ ಅದು ಕೈ ಬಂದಾಗ ವಿಷ ಇಲ್ಲ ಅಂತ, ಕೈ ಬರದಿವಾಗ ವಿಷ ಅದ ಅವ್ರಿಗೆ ಅಂದ್ಬಿಟ್ಟು ಪುನಃ ಒಂದು ಮಂತ್ರ ಎರಡು ಮಂತ್ರ ಹೊಡೆದು ಕಳಿಸಿ ಪುನಃ ನಾಳೆ ಬನ್ನಿ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಆಗ ಬಂದಾಗ ಅವರು ಹಾಸ್ಪಿಟ್ಲಿಗೆ ಗಿಸ್ಪಿಟ್ಲ್ ಎಲ್ಲೂ ಹೋಗಲ್ಲ, ಆಗ ಗುಣವಾಯ್ತು.
ಹ್ಮ್ ಆಗ್ತಾರೆ. ಅಂದ್ರೆ ಈಗಲೂ ಬರ್ತಾರ ಗುರುಗಳೇ?
ಈಗಲೂ ಬರ್ತಾರೆ. ನೆನ್ನೂ ಬಂದಿದ್ರು,
ನಿನ್ನೆನೂ ಬಂದಿದ್ರು. ನಿನ್ನೆ ಯಾರು ಬಂದಿದ್ರು ಗುರುಗಳೇ?
ನಿನ್ನೆ ಯಾರೋ ಒಬ್ರು ಇಲ್ಲವರು ಮಾಮೂಲಿ ಅಗರವ್ರು ಬಂದಿದ್ರು.
ಅಗ್ರವ್ರು ಬಂದಿದ್ರಾ? ಅವ್ರು ಆಸ್ಪತ್ರೆಗೆ ಹೋಗದೆ ನೇರವಾಗಿ ಬಂದಿದ್ರ?
ಹಾಸ್ಪಿಟ್ಲಿಗೆ ಹೋಗಿ ನೇರವಾಗಿ ಇಲ್ಲಿಗೆ ಬಂದವರು.
ಏನು ಏನು ಯಾವಾಗ ಕೊಡ್ತಿತ್ತು ಅವ್ರಿಗೆ
ಅವ್ರಿಗೆ ಅದೇನೋ ಒಂದು ಎಂಥ ಅವ್ರದ್ದು ಗೊತ್ತಿಲ್ವಂತ ಕರೆದಿತ್ತು, ಕಾಲು ಊದ್ಕೊಂಡಿತ್ತು, ಆಗ ಬಂದಿದ್ದು ಹೋಗಲ್ಲ.
ಗೊತ್ತಿಲ್ಲ. ಹಾ ಹಾ ಬಂದಿದ್ರು. ಒಂದ್ ನಿಮಿಷ ಮಾತಾಡಿ.
ಇದೇ ಮೂಲಾದವರು, ಇದು ಬೆನ್ನು, ಹಿಂದ್ಗಡೆ ಮುಖ ಇದಕ್ಕೆ, ಇದರಲ್ಲಿ ಮೂಲಾಧಾರ.
ಹಾ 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 ಹಾ
ಇವು ಸಪ್ತಮಾಪಿಕೆಯವರು 7 ಜನ.
ಹಾ ಹಾ ಹಾ
ಇದು ಕಾಳಿಕಾಂಬ, ಅದು ಗಣೇಶ, ಇದು ವೀರಭದ್ರೇಶ್ವರ.
ಹಾ ಹಾ. ಅಂದ್ರೆ ಮೂಲ ದೇವ್ರಿಗೆ ಬೆನ್ನಿ
ಮೂಲ ದೇವರು ಇದು, ಅಲ್ಲಿಂದ ಉದ್ಭವ ಆಗಿರೋ ದೇವರು ಇದು.
ಇದು ಅದು ಬೆನ್ನಿಗೆ ಮಾತ್ರ ಪೂಜೆ ಮಾಡೋದು.
ಬೆನ್ನು ಪೂಜೆ ಈಗ ಆ ಕಾಲದಿಂದ ಬೆನ್ನಿಗೆ ಪೂಜೆ
ಇವರು ಆ ಕಡೆ ತಿರ್ಕೊಂಡಿದ್ದಾರೆ.
ಆ ಕಡೆ ಚತ್ತಿರಿ ಕಂಡ ಕಾಣುತ್ತೆ.
ಹಾ ಹಾ. ಸೊ ಸರಿಸುಮಾರು ಎಷ್ಟು ವರ್ಷ ಆಗಿರ್ಬೋದು ಗುರುಗಳೇ?
ಇದು 8 ವರ್ಷ ಕಾಲ ದೇವಸ್ಥಾನ ಶಿಲಾಶಾಸನ ಗರಡ್ಕಂಬದ ಇದು.
ಶಿಲಾಶಾಸನನೂ ಇದೆ.
ಹಾ, ಶಿಲಾಶಾಸನ ಅಲ್ಲವ.
ಹಾ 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 ಹಾ. ತುಂಬಾ ಸಂತೋಷ ಗುರುಗಳೇ. ಗುರುಗಳೇ, ಇದು ತುಂಬಾ ಇತಿಹಾಸ ಪ್ರಸಿದ್ಧ ದೇವಸ್ಥಾನ ಅಂತ ಹೇಳ್ತಾ ಇದ್ದೀರಾ, ಆದ್ರೆ ಅಭಿವೃದ್ಧಿ ತುಂಬಾ ಆಗ್ಬೇಕಿದೆ, ಅಭಿವೃದ್ಧಿ ಕಾಣ್ತಾ ಇಲ್ಲ ಅನ್ಸುತ್ತೆ ನಮ್ಗೆ.
ಹಾ,
ನಿಮ್ಗೇನ್ ಅನ್ಸುತ್ತೆ ಗುರುಗಳೇ?
ಅಭಿವೃದ್ಧಿ ಸುಮಾರಾಗಿ ನಡೀತಾ ಇದೆ. ಒಂದು ETVಗೆ ಚಾನಲ್ಗಳೆಲ್ಲ ಬರ್ತಾವ ನಮ್ಮದು, ಸುಮಾರು ನಡೀತಾ ಇದೆ, ಇನ್ನೂ ಅಭಿವೃದ್ಧಿ ಆಗಿಲ್ಲ.
ಹಾ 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 ಹಾ. ಇದು ಇನ್ನು ಯಾವ ರೀತಿ ನಿಮ್ಗೆ ಅನುಕೂಲಗಳು ಆಗ್ಬೇಕಾಗಿದೆ ಈ ದೇವಸ್ಥಾನಕ್ಕೆ?
ಈ ದೇಶ ಭಕ್ತಾದಿಗಳು ಜಾಸ್ತಿ ಬಂದು ಇದು ಮಾಡಿ ಇಂಪ್ರೂವ್ ಆಗಬೇಕು ದೇವಸ್ಥಾನ ಅಂತ ಕೇಳ್ಕೊತಾವನಿ.
ಹಾ, ಅದಕ್ಕೆ ನೀವು ಗ್ರಾಮಸ್ಥರೆಲ್ಲ ಏನ್ ಮಾಡ್ಬೋದು?
ಎಲ್ಲ ಸಹಕಾರ ಕೊಡ್ತಾರೆ.
ನಿಮ್ಮ ಗ್ರಾಮಸ್ಥರ ಸಹಕಾರ ಇದೆ.
ಹಾಂ, ಅದೇ.
ಸ್ನೇಹಿತರೆ, ಈಗ ತಾವು ನೋಡ್ತಾ ಇದ್ರಲ್ಲ, ಇದು ಶ್ರೀ ವಿಷಬ್ರಹ್ಮ ಕಾಳಿ ದೇವಾಲಯದ ಮುಂದೆ ಇರುವಂತ ಶಿಲಾ ಶಾಸನನ ತಾವು ನೋಡ್ತಾ ಇದ್ದೀರಾ. ಇಲ್ಲಿ ನೋಡಿ, ಇದು ಪುರಾತನ ಒಂದು ಇತಿಹಾಸ ಇರುವಂತ ಒಂದು ದೇವಾಲಯ. ಅಲ್ಲಿರುವಂತ ಒಂದು ಶಿಲಾ ಶಾಸನವನ್ನ ತಾವು ನೋಡ್ತಾ ಇದ್ದೀರಾ.
ನಮ್ಮ ಹೆಸರು ಪವನ್ ಕುಮಾರ್ ಅಂತ, ಇಲ್ಲಿನ ಗ್ರಾಮಸ್ಥರೇ. ಈ ತೆಳ್ಳನೂರು ಊರಿನ ಹೆಸರು. ಈ ದೇವಸ್ಥಾನ ಬಂದು ವಿಷಬನಂಬ ಕಾಳಿಕಾಂಬ ದೇವಿ ಅಂತ ಸುಮಾರು 800 ವರ್ಷಗಳ ಇತಿಹಾಸ ಇರುವಂತಹ ದೇವಿ. ಈ ದೇವಸ್ಥಾನದ ಹಿನ್ನೆಲೆ ಬಂದು ಈ ದೇವಸ್ಥಾನಕ್ಕೆ ಯಾವುದೇ ಹಾವು ಕಡ್ದಿದ್ರು ಸಹ ಇಲ್ಲಿಗೆ ಬಂದು ಪೂಜೆ ಮಾಡಿಸಿ ಒಂದು ಮಂತ್ರ ಹಾಕ್ಸಿ ಬೇವಿನ ಸೊಪ್ಪು ತಿಂದು ಇದು ಮಾಡೋದ್ರಿಂದ ಯಾವುದೇ ಹಾವು ಕಚ್ಚಿದ್ರು ಕೂಡ ಗುಣಮುಖರಾಗಿ ಹೋದಂತಹ ಇತಿಹಾಸ ಇದೆ. ಸುಮಾರು ಒಂದು 100-150 ಜನ ಬಂದು ಇಲ್ಲಿ ಆ ಥರ ಟ್ರೀಟ್ಮೆಂಟ್ ತಗೊಂಡು ಹುಷಾರಾಗಿ ಹೋಗಿರೋರು ಇದ್ದಾರೆ. ಇದು ತಗಡು ಎಲ್ಲ ಏನಿದೆ, ಶೀಟು, ಈ ಅಭಿವೃದ್ಧಿ ಎಲ್ಲ ಹಾವು ಕಚ್ಚಿ ಹುಷಾರಾಗಿರೋರು ಅದನ್ನ ಮಾಡಿಕೊಟ್ಟಿರೋದು. ಈ ದೇವಸ್ಥಾನ ಹಿಂದೆ ನಮ್ಮ ಪೂರ್ವಜರ ಕಾಲದಲ್ಲಿ ಈ ದೇವಸ್ಥಾನದ ಹಬ್ಬ ನಡೀತಾ ಇದ್ದಾಗ ಅನ್ನ ಸಾರು ಪಾಯಸ ಎಲ್ಲ ಊಟ ಪಂಕ್ತಿ ಹಾಕುವಾಗ ಹಾಕ್ತಿರ್ತಾರೆ. ಪೂಜಾರರು ಬಂದು ಪೂಜೆ ಮಾಡ್ಬಿಟ್ಟು ಹೊರಗಡೆ ಬರುವಾಗ ಪಾಯಸಕ್ಕೆ ಹಾವನ್ನ ಬೀಳೋದ ನೋಡ್ತಾರೆ. ಹಾವು ಬೀಳೋದ್ ನೋಡಿದಾಗ ಅದ್ರೊಳಗೆ ಹಾವು ಬಿದ್ದಾಗ ಇವ್ರು ನೋಡ್ಬಿಟ್ಟು ಎಲ್ಲ ಹೇಳ್ತಾರೆ, ಈ ಅದ್ರೊಳಗೆ ಹಾವು ಬಿದ್ದಿದೆ ಪಾಯಸದೊಳಗಡೆ, ಊಟಕ್ಕೆ ಹಾಕ್ಬೇಡಿ ಅಂತ ಹೇಳ್ತಾರೆ.
ಊಟಕ್ಕೆ ಹಾಕ್ಬೇಡಿ,
ಆದ್ರೆ ಜನ ಅದನ್ನ ನಂಬದೆ ತಿಂದವರು ಸಹ ಅದು ಯಾವುದೇ ಎಫೆಕ್ಟ್ ಆಗದೆ ಹಂಗೆ ಚೆನ್ನಾಗೇ ಇರ್ತಾರೆ. ಆ ದಿನದಿಂದ ಈ ದೇವಿ ನನ್ನ ಮುಖಕ್ಕೆ ಪೂಜೆ ಮಾಡಬಾರ್ದು, ಇಂದ ನನ್ನ ಬೆನ್ನಿಗೆ ಪೂಜೆ ಮಾಡ್ಬೇಕು ಅಂತ ಟರ್ನ್ ಆಗಿ ತಿರುಗಿ ಕೂತಿರೋಂಥದ್ದು.
ಬೆನ್ನಿಗೆ ಪೂಜೆ ಸಲ್ಲಿಸುತ್ತೆ.
ಬೆನ್ನಿಗೆ ಪೂಜೆ ಸಲ್ಲಿಸ್ತಾ ಇರೋದು ಇದುವರೆಗೂ 800 ವರ್ಷದಿಂದ ಇದುವರೆಗೂ ಅದೇ ಪದ್ಧತಿ ಸಲ್ತ್ಕ ಬಂತಾ ಇದೆ. ಆ್ಯಂಡ್ ಇದು ಕಲ್ಲು 3-4 ವರ್ಷಕ್ಕೊಮ್ಮೆ ಆ ಹಬ್ಬ ನಡೆದಾಗ ಈ ಕಲ್ಲನ್ನ ತೆಗೆದು ಇದ್ರೊಳಗಡೆ ಮೊಸರನ್ನ, ಮೊಸರನ್ನ ಅಂದ್ರೆ ಮೊಸರನ್ನಕ್ಕೆ ಎಡೆ, ಮೊಸರನ್ನ ಎಡೆ ಈ ದೇವಿಗೆ ಆ ಎಡೆನ ತೆಗೆದು ಪೂಜೆ ಮಾಡಿ ಈ ಕಲ್ಲಿಗೆ ಒಳಗಡೆ 3 ಅಡಿ ಆಳ ತೆಗೆದು ಅದ್ರೊಳಗಡೆ ಮೊಸರನ್ನ ಹಾಕಿ ತಿರ್ಗಾ ಆ ಕಲ್ಲನ್ನ ಹಂಗೆ ಮುಚ್ತಾರೆ.
ಸ್ನೇಹಿತರೆ, ಈ ಒಂದು ದೇವಾಲಯ ತುಂಬಾ ಅಮೋಘವಾದ ಇತಿಹಾಸ ಅಂತೂ ಖಂಡಿತ ಇದೆ. ಆದ್ರೆ ಈ ದೇವಾಲಯಕ್ಕೆ ತುರ್ತಾಗಿ ಬೇಕಾಗಿರುವಂತ ಕಾಯಕಲ್ಪಗಳು ಆಗ್ಬೇಕಾಗಿರುವಂತ ಕೆಲಸಗಳು ತುಂಬಾನೇ ಇದೆ ಅಂತ ಹೇಳ್ಬೋದು. ಯಾಕೆ ಇಂಥ ಒಂದು ಇತಿಹಾಸ ಇರುವಂತ ದೇವಾಲಯ ಇನ್ನೂ ಒಂದು ಅಭಿವೃದ್ಧಿ ಕಂಡಿಲ್ಲ ಅನ್ನೋದೇ ಒಂದು ಯಕ್ಷ ಪ್ರಶ್ನೆ ಸ್ನೇಹಿತರೆ.
ನಮ್ಮ ಆಶೆಯನ್ನು ಕೂಡ ಅದೇ, ಇದಕ್ಕೆ ಹೆಚ್ಚು ಮೂಲಭೂತ ಸೌಕರ್ಯ ಮತ್ತು ಮಾಹಿತಿ ಜನರಿಗೆ ಸಿಗಲಿ ಅನ್ನೋದು ನಮ್ಮದು ಸದಾಶಯನ ಸಲ್ಲಿಸ್ತಾ ಇದು ಇವತ್ತಿನ ವಿಡಿಯೋ ಆಗಿತ್ತು. ಆ ವಿಡಿಯೋ ಏನನ್ನಿಸ್ತು? ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದ, ನಮಸ್ಕಾರಗಳು.